ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ತುಳಸಿಯವರು ಮತ್ತೆ ಮಾಧವ್ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಅವಿಯವರು ಬಂದು ಅಮ್ಮ ಅಂತ ಕರೀತಾರೆ. ಆಗ ತುಳಸಿ ಏನು, ಯಾಕೆ ಅವಿ ಇಲ್ಲಿಗೆ ಬಂದಿದ್ದು ಅಂತ ಅಂದಾಗ ಅವಿಯವರು ಕಾಲ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳಕ್ ಹೋಗ್ತಾರೆ. ಆಗ ತುಳಸಿ ಕೇಳ್ತಾರೆ, ಏನ್ ಮಾಡ್ತಿದ್ಯಾ ಅವಿ, ಯಾಕೆ ಏನಾಯ್ತು ಅಂತ ಕೇಳಿದಾಗ ಅವಿ ಹೇಳ್ತಾರೆ, ಏನೋ ಗೊತ್ತಿಲ್ಲ ಅಮ್ಮ, ನನಗೆ ಆ ಪುಟ್ಟ ಮಗು ಬಂದಿದೆಯಲ್ಲ, ಆ ಮಗುವಿನ ಜಾಗದಲ್ಲಿ ನಾನು ಮಲ್ಕೋಬೇಕು ನಿಮ್ ಮಡ್ಲಲ್ಲಿ ಅಂತ ಅನ್ನಿಸ್ತಿದೆ ನನಗೆ. ನಿಮ್ ತ್ಯಾಗನ ಪಣಕ್ಕಿಟ್ಟು ಮಗ ಚೆನ್ನಾಗಿರ್ಲಿ ಅಂತ ಹಾರೈಸ್ತವ್ರು ನೀವು ಅಮ್ಮ. ಆ ಪೂರ್ಣಿ ಮುಖದಲ್ಲಿ ಈ ಮಗು ಬಂದ್ಮೇಲೆ ಎಷ್ಟು ತಾಯ್ತನ ಅನ್ನೋದು ತುಂಬಿ ತುಳುಕ್ತಾ ಇದೆ ಗೊತ್ತಾ ಅಮ್ಮ. ನಾನು ಹೇಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು ಋಣ ಅಂತ ಹೇಳೋ, ನಾನು ಪುಣ್ಯ ಅಂತ ಹೇಳೋ, ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಮ್ಮ. ಆದ್ರೆ ಯಾವತ್ತಿದ್ರು ನೀವು ಕೊಟ್ಟಿರೋದು ಋಣ ಅಂತಾನೆ ಅನ್ಕೊಳ್ತೀನಿ ನಾನು ಅಂತ ಅವಿ ಅವರು ತುಂಬಾ ಅಳ್ತಾ ಇರ್ತಾರೆ. ಆಗ ತುಳಸಿ ಅವ್ರು ಹೇಳ್ತಾರೆ, ಅಯ್ಯೋ ದಡ್ಡ, ಏನು ಕಳ್ತಿದ್ಯಾ, ಮನೆಗೆ ಪುಟ್ಟ ಮಗು ಬಂದಾಗಿಂದ ನೀವೆಲ್ಲ ಪುಟ್ಟ ಮಕ್ಳು ಆಗಿದ್ದೀರಾ ಅಂತ ಅನ್ಸುತ್ತೆ ನೋಡು. ಪೂರ್ಣಿಗೆ ತಾಯ್ತನ ಅನ್ನೋದು ಸುಮ್ನೆ ಈಸಿ ಅಲ್ಲ, ಎಲ್ಲಾರ್ಗು ಅಷ್ಟೇ ಕೂಡ ತಾಯ್ತನ ಅನ್ನೋದು ಈಸಿ ಅಲ್ದಲೆ ಎಲ್ರೂ ಕೂಡ ಕಷ್ಟದಿಂದ ನೋಡ್ಕೊಳ್ತಾರೆ. ಈಗ ಹೋಗು ನೀನು, ಸುಮ್ನೆ ಏನೇನೋ ಯೋಚನೆ ಮಾಡೋದನ್ನ ಬಿಟ್ಟು ಅಲ್ಲಿ ಪೂರ್ಣಿಗೆ ಹೆಲ್ಪ್ ಮಾಡೋಗ್ ಹೋಗು ಮಗು ನೋಡ್ಕೊಳ್ಳೋದ್ರಲ್ಲಿ ಅಂತ ತುಳಸಿ ಅವಿಗೆ ಬೈದು ಅಲ್ಲಿಂದ ಕಳಿಸ್ತಾರೆ. ತುಳಸಿ ಅವರು ನಿಂತಿದ್ದನ್ನ ನೋಡಿ ಅಲ್ಲಿಗೆ ಸಮರ್ಥ ಬಂದು, ಅಮ್ಮ ನೋಡು, ಜಾಸ್ತಿ ಹೊತ್ತು ನಿಂತ್ಕೊಳ್ಬೇಡ, ತುಂಬಾ ಆಯಾಸ ಆಗುತ್ತೆ, ಡಾಕ್ಟರ್ ಏನ್ ಹೇಳಿರೋದು ಹೇಳು, ನಿನ್ಗೆ ಈ ತರ ನಿಂತ್ಕೊಂಡು ಮಾತಾಡು ಅಂತ ಹೇಳಿದಾರ ಇಲ್ಲ ತಾನೇ, ಈ ತಗೋ ಈ ಹತ್ತಿ ತಗೊಂಡು ಕಿವಿಗೆ ಇಟ್ಕೊಂಡು ಸ್ವಲ್ಪ ಬೆಚ್ಚಗಿರೋದನ್ನ ನೋಡ್ಕೊ, ಸ್ವಲ್ಪ ಹೇಳೋದನ್ನ ಕೇಳು, ಹೊಟ್ಟೆ ತುಂಬಾ ಊಟ ಮಾಡಿ ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡೋದನ್ನ ಕಲಿ ಅಂತ ಸಮರ್ಥ ಅವರು ಬೈತಾ ಇರ್ತಾರೆ. ಆಗ ತುಳಸಿ ಹೇಳ್ತಾರೆ, ಆಯ್ತಪ್ಪ ನೀನ್ ಹೇಳ್ದಾಗೆ ನಾನ್ ಕೇಳ್ತೀನಿ, ಊಟ ಮಾಡು ಅಂದ್ರೆ ಮಾಡ್ತೀನಿ, ಮಲ್ಕೊ ಅಂದ್ರೆ ಮಲ್ಕೊಂತೀನಿ, ಎದ್ ನಿಲ್ಲು ಅಂದ್ರೆ ಎದ್ ನಿಂತ್ಕೊತೀನಿ, ಸರಿನಾ ಆಯ್ತಾ ಅಂತ ತುಳಸಿ ಅವರು ಹೇಳ್ದಾಗ ಸಮರ್ಥ ಅವರು ಸರಿ ಆಯ್ತಮ್ಮ, ನಾನ್ ಹೇಳ್ದಂಗೆ ಕೇಳಿದ್ರೆ ಅಷ್ಟೇ ಸಾಕು ನನಗೆ ಅಂತ ಸಮರ್ಥ ಅವರು ಹೇಳ್ತಾ ಇರ್ತಾರೆ. ಮಾಧವ್ ಅವರು ಹೇಳ್ತಾರೆ, ದತ್ತ ನಿಮ್ ಹತ್ರ ಏನೋ ಒಂದು ನಾನ್ ಕ್ವಶನ್ ನ ಕೇಳ್ಬೇಕಿತ್ತು ಅಂತ ಹೇಳ್ದಾಗ ದತ್ತಣ್ಣ ಸರಿ ಏನು ಕೇಳು ಮಾಧವ, ಅದ್ರಲ್ಲೇನಿದೆ ಅಂತ ದತ್ತಣ್ಣ ಹೇಳ್ದಾಗ ಮಾಧವ್ ಅವ್ರು ಕೇಳ್ತಾರೆ, ಅದು ತುಳಸಿ ಒಬ್ರೇ ಕೂತಿರ್ತಾರಲ್ಲ, ಅವರಿಗೆ ಒಬ್ರಿಗೆ ಬೋರ್ ಆಗುತ್ತೆ ಅನ್ಸುತ್ತೆ ಅಂತ ಹೇಳ್ದಾಗ ದತ್ತಣ್ಣ ಹೇಳ್ತಾರೆ, ಒಬ್ರೇನಾ, ಏನಕ್ ಒಬ್ಳೆ, ಒಬ್ಳೆ ಕುತ್ಕೊಳಕ್ ಆಗದೆ ಹೋದ್ರೆ ಹೋಗಿ ಮಲ್ಕೊಳ್ಳಿ ಬಿಡು, ಆರಾಮಾಗಿ ರೆಸ್ಟ್ ಮಾಡ್ಲಿ ಸ್ವಲ್ಪ ದಿವಸ ಅಂತ ಹೇಳ್ದಾಗ ಮಾಧವ್ ಹೇಳ್ತಾರೆ, ಅದು ಹಾಗಲ್ಲ, ಒಬ್ಳೇ ಇರ್ತಾಳೆ ಅಂತ ಅಂದ್ರೆ. ಆಗ ದತ್ತಣ್ಣ ಹೇಳ್ತಾರೆ, ಒಬ್ಳೇನಾ, ಮನೆ ತುಂಬಾ ಜನ ಇದ್ದೀವಿ, ನಾನ್ ನೋಡಿದ್ರೆ ಇಲ್ಲೇ ಇದ್ದೀನಿ, ಮಕ್ಕಳೆಲ್ಲ ಮನೇಲಿದ್ದಾರೆ, ಎಲ್ರು ಚೆನ್ನಾಗ್ ನೋಡ್ಕೊಳ್ತಿದ್ದಾರೆ, ಅವಳನ್ನ ಒಬ್ಳೇ ಇರೋದಕ್ಕೆ ನಾವ್ ಎಲ್ ಬಿಟ್ಟಿದ್ದೀವಿ ಅಂತ ಗೊತ್ತಿಲ್ವಲ್ಲ ಅಂತ ದತ್ತಣ್ಣ ಹೇಳ್ದಾಗ ಮಾಧವ್ ಹೇಳ್ತಾರೆ, ಸರಿ ದತ್ತ, ನಾನು ಅದೆಲ್ಲ ಹೇಳಕ್ ಬಂದಿದ್ದು, ನಾನ್ ಹೇಳೋದೇ ಬೇರೆ, ನೀನೇನು ಅರ್ಥ ಮಾಡ್ಕೊಂಡಿದ್ಯಾ ಅಂತ ಹೇಳ್ದಾಗ ದತ್ತಣ್ಣ ಹೇಳ್ತಾರೆ, ನೋಡು ಮಾಧವ, ಈ ಮನೆಗೆ ನೀನು ಎಷ್ಟೆಲ್ಲ ಮಾಡಿದ್ಯಾ ಅದನ್ನೆಲ್ಲ ನಾವ್ ಮರೆಯಕ್ಕಾಗುತ್ತಾ? ನಿನಗೆ ಎಷ್ಟು ದಿನ ಸಮಾಧಾನ ಆಗುತ್ತೋ ಅಷ್ಟು ದಿನ ತುಳಸಿ ಜೊತೆ ಇಲ್ಲೇ ಇದ್ದು ಆರಾಮಾಗಿದ್ದು ಚೆನ್ನಾಗಿರಿ ಅಂತ ದತ್ತಣ್ಣ ಹೇಳ್ದಾಗ ಮಾಧವ್ ಹೇಳ್ತಾರೆ, ಸರಿ ದತ್ತ, ನಾನು ಇಲ್ಲೇ ಇರ್ಬೇಕು ಅನ್ನೋದೇ ನನ್ಗೂ ಆಸೆ ಇತ್ತು, ಅದಕ್ಕೆ ನಾನು ಕೇಳ್ದೆ ಅಂತ ಮಾಧವ್ ಹೇಳ್ತಾರೆ. ಈ ಕಡೆ ಜುಗ್ಗ ಒಳಗಡೆ ಬರಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ತುಂಬಾ ಹೊಟ್ಟೆ ಹಸಿತಿದೆ ಅಂತ ಯೋಚನೆ ಮಾಡ್ಕೊಂಡು ಹೆಂಗೋ ಮಾಡಿ ಒಳಗಡೆ ಬಂದ್ಬಿಡ್ತಾರೆ. ಆಗ ಅಲ್ಲಿ ಟೇಬಲ್ ಮೇಲೆ ಕಿತ್ಲೆಹಣ್ಣು ಕಾಣುತ್ತೆ. ನನ್ಗೆ ಹೊಟ್ಟೆ ಹಶ್ವಾಗ್ತಿದ್ಯಲ್ಲ, ಅದನ್ನ ತಗೊಬಂದು ತಿನ್ಬಿಡ್ಲಾ ಅಂತ ಹೇಳಿ ಹಾಲ್ಗೆ ಬಂದು ಕಿತ್ಲೆಹಣ್ಣ ಎತ್ಕೋತಾ ಇರ್ತಾರೆ. ದತ್ತಣ್ಣ ನಿದ್ದೆಗಣ್ಣಲ್ಲಿ ಓಯ್ ಓಯ್ ಅಂತಿರ್ತಾರೆ. ಅದನ್ನ ನೋಡಿ ಜುಗ್ಗ ಎದ್ರುಕೊಂಡು ಅಯ್ಯೋ ಇದೇನ್ ಈಗ ಅಂತಿದಾರಲ್ಲ, ಬೇಡ ಕಿತ್ಲೆಹಣ್ಣು ಅಂತ ಇಡ್ಲಿಕ್ಕೆ ಹೋಗ್ತಾರೆ. ಆಗ ಮತ್ತೆ ಯೋಚನೆ ಮಾಡಿ ಈ ದತ್ತಣ್ಣ ಏನಕ್ಕೆ ಹಿಂಗ್ ಅಂತಿದಾರೆ ಗೊತ್ತಿಲ್ವಲ್ಲ, ಏ ಕನ್ಸು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಇರ ಬರ ಕಿತ್ಲೆಹಣ್ಣನ್ನೆಲ್ಲ ತಗೊಬಂದು ಜುಗ್ಗ ಅವರು ತಿಂತ ತಿಂತ ಮಾತಾಡ್ತಾ ಇರ್ತಾರೆ ಒಬ್ರೆ. ನಾನು ಈ ಮನೆ ಕಣ್ಣಿಗೆ ಕಾಣಿಸ್ಕೊಳಕ್ ಹೋಗ್ಬಾರ್ದು, ಕಾಣಿಸ್ಕೊಂಡ್ರೆ ಎಲ್ಲೋಗಿದ್ದೆ ಎತ್ತೋಗಿದ್ದೆ ಇಷ್ಟ್ ದಿನ ಎಲ್ಲಿದ್ದೆ ಅಂತ ನೂರಾರು ಪ್ರಶ್ನೆ ಕೇಳ್ತಾರೆ. ಈ ಮನೇಲಿದ್ದೀನಿ ಅಂತ ಗೊತ್ತಾದ್ರೆ ಆ ರೌಡಿಗಳು ಮತ್ತೆ ನನ್ನನ್ನು ಎಳ್ಕೊಂಡ್ ಹೋಗ್ಬಿಡ್ತಾರೆ. ಇವೆಲ್ಲ ಪ್ರಶ್ನೆನೇ ಬೇಡ, ನಾನು ಆರಾಮಾಗಿ ಇದೇ ತರ ಕದ್ದು ಮುಚ್ಚಿ ಓಡಾಡ್ಕೊಂಡೆ ಇದ್ ಬಿಡ್ತೀನಿ ಅಂತ ಕಿತ್ಲೆಹಣ್ಣ ತಿನ್ಕೊಂಡು ಹೇಳ್ತಾ ಇರ್ತಾರೆ ಜುಗ್ಗ. ಮರುದಿನ ಬೆಳಗ್ಗೆ ಎದ್ದು ತುಳಸಿ ಅವರು ಕಾಫಿನ ಕುಡಿತಾ ಕೂತಿರ್ತಾರೆ. ಅಲ್ಲಿಗೆ ಸಂಧ್ಯಾ ಮತ್ತೆ ಸಿರಿ ಬಂದು, ಅಮ್ಮ ಕಾಫಿ ಕುಡ್ದಿದ್ದಾಯ್ತಾ, ನಿಮಗೆ ನೀರು ರೆಡಿ ಮಾಡಿಟ್ಟಿದ್ದೀವಿ, ಬಿಸಿನೀರು, ತುಂಬಾ ಮೈಕೈ ನೋವಿರುತ್ತೆ, ನಿಮಗೆ ಹೇಗೆಲ್ಲ ನಾವು ಆರೈಕೆ ಮಾಡ್ಬೇಕು ಅನ್ಕೊಂಡಿದ್ವಿ ಗೊತ್ತಾ, ಬನ್ನಿ ಇವಾಗ ನಾವು ಸ್ನಾನ ಮಾಡಿಸ್ತೀವಿ ನಿಮಗೆ, ಹೋಗೋಣ ಬನ್ನಿ ಅಂತ ಹೇಳಿ ಸಿರಿ ಹೇಳ್ತಾ ಇರ್ತಾರೆ. ಆಗ ತುಳಸಿ ಸರಿ ಆಯ್ತು, ನೀವ್ ಹೇಗ್ ಹೇಳ್ತೀರೋ ಹಾಗೆ ಕೇಳ್ತೀನಿ ನಾನು ಅಂತ ಹೇಳ್ತಾ ಇರ್ತಾರೆ. ಆಗ ಸಂಧ್ಯಾ ಬನ್ನಿ ಅಮ್ಮ ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳಿ ಇಲ್ಲಿ ರೂಮಿಗೆ ಕರ್ಕೊಂಡ್ ಬರ್ತಾರೆ ತುಳಸಿ ಅವ್ರನ್ನ. ಆಗ ಸಂಧ್ಯಾ ಸಿರಿ ಅವರು ಇದ್ದಿದ್ದನ್ನ ನೋಡಿ ಮಹೇಶ್ ಅವರು, ಏನಿದು ಯಾಕ್ ಬಂದ್ರಿ ನೀವು ತುಳಸಿ ಕರ್ಕೊಂಡು ಅಂತ ಕೇಳ್ತಾರೆ. ಆಗ ಮಾವ ನೀವ್ ಇಲ್ಲೇನ್ ಮಾಡ್ತಿದ್ರಿ ಅಂತ ಸಂಧ್ಯಾ ಕೇಳ್ದಾಗ, ನಾನು ಅದು ತುಳಸಿಗೆ ಸ್ನಾನಕ್ಕೆ ಬಿಸಿನೀರು ಯಾವ ತರ ಇದೆ ಅಂತ ರೆಡಿ ಇದ್ಯಾ ಅಂತ ನೋಡಕ್ ಬಂದೆ ಅಂತ ಮಾಧವ್ ಅವರು ಹೇಳ್ದಾಗ ಸಂಧ್ಯಾ ಹೇಳ್ತಾರೆ, ಅಪ್ಪ ಅದನ್ನೆಲ್ಲ ನಾವ್ ರೆಡಿ ಮಾಡಿ ಇಟ್ಟಿದೀವಿ, ನೀವೇನಕ್ ನೋಡಕ್ ಬಂದ್ರಿ, ನೀವೇ ನಮಗೆ ಸ್ನಾನ ಮಾಡಿಸ್ಲಿಕ್ ಬಂದಿದ್ದೀರಾ, ಇಲ್ಲ ತಾನೇ, ನಾವು ಎಲ್ಲ ರೆಡಿ ಮಾಡಿ ಕರ್ಕೊ ಬರ್ತೀವಿ ಅಂತ ಸಂಧ್ಯಾ ಹೇಳ್ಬೇಕಾದ್ರೆ ಮಾಧವ್ ಹೇಳ್ತಾರೆ, ನೋಡಿ ಅಲ್ಲಿರೋದು ನೀರು ತುಂಬಾ ಬಿಸಿ ಇದೆ, ಅದನ್ನ ಮೈ ಮೇಲೆ ಹಾಕ್ಬಿಡ್ಬೇಡಿ, ಅದು ತುಂಬಾ ಸುಡ್ತಾ ಇದೆ, ಆದ್ರೆ ತುಳಸಿ ಅವ್ರದ್ದು ಮಗುವಿನಂತ ಮನಸ್ಸು, ಅವರಿಗೆ ಸುಡೋ ನೀರ್ ಹಾಕಿದ್ರೆ ಹೇಗೆ ಹೇಳಿ ಅಂತ ಮಾಧವ್ ಹೇಳ್ಬೇಕಾದ್ರೆ ಸಂಧ್ಯಾ ಹೇಳ್ತಾರೆ, ಅಪ್ಪ ಸ್ನಾನ ಮಾಡ್ಸೋದು ಮೈಗೆ ಮನ್ಸಿಗಲ್ಲ ಗೊತ್ತಾಯ್ತಾ, ಅಷ್ಟು ಸುಡೋ ಬಿಸಿ ನೀರು ಉಯ್ಕೊಂಡ್ರೇನೆ ಮೈಕೈ ನೋವೆಲ್ಲ ಹೋಗೋದು, ಮೈ ಸ್ವಲ್ಪ ಹರ್ಷ ಆಗೋದು ಗೊತ್ತಾಯ್ತಾ, ನೀವು ಇಲ್ಲಿಂದ ಮೊದ್ಲು ಹೋಗಿ ಅಂತ ಸಂಧ್ಯಾ ಹೇಳ್ತಾ ಇರ್ತಾರೆ. ಆಗ ಮಾಧವ್ ಅವ್ರು ಹೇಳ್ತಾರೆ, ನೋಡಿ ಸ್ವಲ್ಪ ಹುಷಾರು, ಅವರಿಗೆ ನಿಧಾನಕ್ ಸ್ನಾನ ಮಾಡಿಸ್ಕೊಂಡು ಕರ್ಕೊ ಬನ್ನಿ, ತಲೆ ಹಸಿ ಇರೋದು ಬೇಡ, ಸ್ವಲ್ಪ ಒಣಗಿಸ್ಕೊಂಡ್ ಕರ್ಕೊ ಬನ್ನಿ ಅಂತ ಮಾಧವ್ ಹೇಳ್ದಾಗ ಸಿರಿ ಹೇಳ್ತಾರೆ, ಮಾವ ಇದೇನ್ ಮಾವ ಇದು, ನೀವ್ ಇಷ್ಟೊಂದ್ ಕಾಳಜಿ ವಹಿಸ್ತಾ ಇದ್ದೀರಾ, ನಿಮ್ಕಿನ್ನ ಕಾಳಜಿ ಜಾಸ್ತಿ ನಾವು ವಹಿಸ್ತೀವಿ, ಮೊದ್ಲು ಇಲ್ಲಿಂದ ಹೋಗಿ ಮಾವ ನೀವು ಅಂತ ಹೇಳ್ದಾಗ ಮಾಧವ್ ಅಲ್ಲಿಂದ ಹೊರಟೋಗ್ತಾರೆ. ಆಗ ಸಿರಿ ಹೇಳ್ತಾರೆ, ಅಮ್ಮ ನೋಡಿ ನಾನಕ್ಕೂ ಕಾಳಜಿನ ವಹಿಸ್ತಾ ಇರೋರು ಅಂತ ಇದೇ ಮೊದಲನೇ ಬಾರಿ ನಾವು ನೋಡ್ತಾ ಇರೋದು ಅಂತ ಸಿರಿ ಅವರು ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಈ ಕಡೆ ಪೂರ್ಣಿ ಮಗುನ ರೆಡಿ ಮಾಡ್ತಾ ಇರ್ತಾರೆ. ಆಗ ಅವಿ ಅವ್ರು ಹೇಳ್ತಾರೆ, ಪೂರ್ಣಿ ಸ್ವಲ್ಪ ನಿಧಾನಕ್ಕೆ ರೆಡಿ ಮಾಡು, ಈ ತರ ಎಲ್ಲ ಇದ್ ಮಾಡ್ಬೇಡ, ನಿಂಗ್ ರೆಡಿ ಮಾಡಕ್ ಬರುತ್ತೆ ತಾನೇ ಅಂತ ಅವಿ ಕೇಳ್ದಾಗ ಪೂರ್ಣಿ ಹೇಳ್ತಾರೆ, ಹೌದು ರೀ ನನಗ್ ಬರುತ್ತೆ, ಅದೆಲ್ಲ ರೂಢಿ ಇದೆ ನನಗೆ, ಸುಮ್ನೆ ಇರಿ, ನೀವು ಹೋಗಿ ಎದ್ದೋಗಿ ಅಲ್ಲಿ ಕುತ್ಕೋಗಿ, ನೀವೆಲ್ಲ ಕುತ್ಕೋಬೇಡಿ ಅಂತ ಅವಿನ ಅಲ್ಲಿಂದ ಕಳಿಸ್ತಾರೆ ಪೂರ್ಣಿ. ಆಗ ಸಮರ್ಥ ಅವರು ಪಾಪುಗೆ ಬಟ್ಟೆನ ತಗೊಂಡ್ ಬರ್ತಾರೆ. ಅದಕ್ಕೆ ತಗೊಳ್ಳಿ ಬಟ್ಟೆ ಎಲ್ಲ ತಗೋ ಬಂದಿದೀನಿ, ಹಾಕ್ಬಿಟ್ಟು ನನಗೆ ರೆಡಿ ಮಾಡ್ಕೊಡಿ, ನಾನು ಆಟ ಆಡ್ಬೇಕು ಅಂತ ಸಮರ್ಥ್ ಕೇಳ್ದಾಗ, ಸರಿ ಸಮರ್ಥ್ ಆಯ್ತು ಕೊಡ್ತೀನಿ, ಒಂದ್ ನಿಮಿಷ ಇರಿ ರೆಡಿ ಮಾಡ್ತಾ ಇದೀನಲ್ವಾ, ಆಮೇಲೆ ಆಟ ಆಡೋರಂತೆ ಅಂತ ಹೇಳಿ ಪೂರ್ಣಿ ಅವರು ಪಾಪುಗೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಸಮರ್ಥ ಅವರು ಅದಕ್ಕೆ ರೆಡಿ ಮಾಡಿದ್ರೆ ಕೊಡಿ, ಅದಕ್ಕೆ ನಾನು ಎತ್ಕೋಬೇಕು ಮೊದ್ಲು ಅಂತ ಪಾಪುನ ಕೈಗೆ ಇಸ್ಕೊಂತ ಇರ್ಬೇಕಾದ್ರೆ ಅವಿ ಅವ್ರು ಹೇಳ್ತಾರೆ, ಏಯ್ ನಿನ್ಗೆ ಪಾಪು ಎತ್ಕೊಂಡು ರೂಢಿ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಎತ್ಕೊಳ್ಳೋ, ಮಗು ಮೇಲೆ ಇರ್ಲಿ ಎಲ್ಲ ನಿಂದು ಗಮನ ಗೊತ್ತಾಯ್ತಾ, ಎಲ್ಲೆಲ್ಲೋ ಗಮನ ಹರಿಸ್ಬೇಡ ನೀನು ಅಂತ ಅವಿ ಅವರು ಹೇಳ್ತಾ ಇರ್ತಾರೆ. ಸಮರ್ಥ ಅವರು ಪಾಪುನ ಕೈಯಲ್ಲಿ ಹಿಡ್ಕೊಂಡು, ನೀನು ನನ್ ಜೊತೆ ಮಾತಾಡಲ್ವಾ, ನೀನು ಯಾಕ್ ಮಾತಾಡಲ್ಲ, ನೀನು ನನ್ನ ನೋಡಲ್ವಾ ಅಂತ ಪಾಪುನ ಮಾತಾಡಿಸ್ತಾ ಇರ್ಬೇಕಾದ್ರೆ ದತ್ತಣ್ಣ ಬರ್ತಾರೆ. ಆಗ ಹೇಳ್ತಾರೆ, ಏ ದಂಡ್ಪಿಂಡ ಅದು ಇನ್ನು ಹಸುಗೂಸು ಕಣೋ, ನಿನಗ್ ಗೊತ್ತಾಗಲ್ವಾ, ಅದೇ ನಮ್ಮಂತ ದೊಡ್ಡ ಮನುಷ್ಯನ ಮಾತಾಡಕ್ಕೆ ಏನೂ ಗೊತ್ತಾಗಲ್ಲ ಈ ದಂಡ್ಪಿಂಡಂಗೆ ಅಂತ ದತ್ತಣ್ಣ ಬೈದಾದ್ಮೇಲೆ ಪೂರ್ಣಿ ಕೇಳ್ತಾರೆ, ಸರಿ ಆಯ್ತು ಮಗುನ ಮಲಗ್ಸೋ ಟೈಮ್ ಆಯ್ತು, ನೀವೆಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಪೂರ್ಣಿ ಹೇಳ್ದಾಗ ಸಮರ್ಥ ಅವರು ಸರಿ ಆಯ್ತು ಅಮ್ಮನವ್ರದ್ದು ಆರ್ಡರ್ ಆಯ್ತು ನಡ್ರಿ ಎಲ್ರು ಇಲ್ಲಿಂದ ಹೋಗೋಣ, ಮಗುನ ಮಲ್ಗಿಸ್ಬೇಕಂತೆ ಅಂತ ಹೇಳ್ದಾಗ ಅವಿ ಹೇಳ್ತಾರೆ, ಅಮ್ಮನವ್ರ ಯಾರ್ ಅಮ್ಮನವ್ರು ಅಂತ ಕೇಳ್ದಾಗ ಸಮರ್ಥ ಹೇಳ್ತಾರೆ, ಮಗುಗೆ ಇವ್ರ ಅಮ್ಮ ಅಂದ್ಮೇಲೆ ಇವ್ರೇ ತಾನೇ ಅಮ್ಮನವ್ರು, ಅಮ್ಮನವ್ರ ಆರ್ಡರ್ ಆಯ್ತಲ್ಲ ನಡೀರಿ ಇಲ್ಲಿಂದ ಹೋಗೋಣ ಅಂತ ಹೇಳಿ ಎಲ್ರು ಕೂಡ ಅಲ್ಲಿಂದ ಎದ್ದೋಗ್ತಾರೆ. ಆಗ ಪೂರ್ಣಿ ಮಗುನ ಸಮಾಧಾನ ಮಾಡಿ ಮಲ್ಗಿಸ್ತಾರೆ. ಈ ಕಡೆ ತುಳಸಿ ಮತ್ತೆ ಮಾಧವ್ ಅವರು ರೂಮ್ ನಲ್ಲಿ ತುಳಸಿ ತಲೆನ ಒಣಗಿಸ್ತಾ ಇರ್ತಾರೆ ಮಾಧವ್ ಅವರು. ಆಗ ತುಳಸಿ, ಇದನ್ನೆಲ್ಲ ಮಾಡ್ಬೇಡಿ ಮಾಧವ್, ಬಿಡಿ ಸುಮ್ನೆ, ನಿಮಗೆ ಕೆಫೆಲಿ ಕೆಲ್ಸ ಇಲ್ವಾ, ಯಾಕೆ ಈ ತರ ಎಲ್ಲ ಮಾಡ್ತಿದ್ದೀರಾ ಅಂತ ಹೇಳ್ದಾಗ ಮಾಧವ್ ಹೇಳ್ತಾರೆ, ನೋಡಿ ನನ್ ಕರ್ತವ್ಯ ಇದು, ಅದಕ್ಕೆ ನಾನ್ ಮಾಡ್ತಿದ್ದೀನಿ ಅಂತ ಮಾಧವ್ ಹೇಳ್ದಾಗ ಆ ಸಂಧ್ಯಾ ಸಿರಿ ಅಲ್ಲಿಗೆ ಬರ್ಬೇಕಾದ್ರೆ ತುಳಸಿ ಅವರು ಮಾಧವ್ಗೆ ಸಿಗ್ನಲ್ ಕೊಡ್ತಾರೆ, ಕೆಮ್ತಾ ಇರ್ತಾರೆ. ಆಗ ಮಾಧವ್ ಕೇಳ್ತಾರೆ, ನಿಮ್ಗೇನಾದ್ರೂ ಕೆಮ್ಮಾಗಿದ್ಯಾ, ಕಾಫ್ ಸಿರಪ್ ತಂದ್ಕೊಡ್ಲಾ ಅಂತ ಅಂದಾಗ ತುಳಸಿ ಅವರು ಅಲ್ಲಿ ನೋಡಿ ಬಂದ್ರು ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ. ಆಗ ಸಂಧ್ಯಾ ಸಿರಿ ಬಂದಾದ್ಮೇಲೆ ಕೇಳ್ತಾರೆ, ಸಂಧ್ಯಾ ಅಮ್ಮ ಇದು ನಾನು ನಿನಗೋಸ್ಕರ ಕೈಯಲ್ಲೇ ಹೆಣ್ದಿರೋದು ಸ್ವೆಟ್ರನ ತಗೋ ಹಾಕೋ ಅಂತ ಹೇಳ್ದಾಗ ತುಳಸಿ ಅವರು ಸ್ವೆಟ್ರನ ಇಸ್ಕೊಂಡು, ಪುಟ್ಟಿ ನೀನು ನನ್ಗೆ ಸ್ವೆಟರ್ ಎಣೆಯುವಷ್ಟು ದೊಡ್ಡೋಳಾಗಿದ್ಯಾ ಅಂತ ಹೇಳ್ತಾರೆ. ಆಗ ಸಂಧ್ಯಾ, ಹೌದಮ್ಮ ನಾನು ತುಂಬಾ ದೊಡ್ಡೋಳಾಗಿದ್ದೀನಿ ನೋಡು ಅಂತ ಹೇಳ್ತಾ ಇರ್ತಾರೆ. ಆಗ ತುಳಸಿ, ನೋಡು ನೀನು ಮತ್ತೆ ಪಾಪು ಚಿಕ್ಕವರಿದ್ದಾಗ ನಾನೇ ಕೈಯಾರೆ ಹೆಣ್ದಿ ಇಟ್ಟಿರೋದು ಇನ್ನೂ ಇದೆ ಅಲ್ವಾ ಅಂತ ಕೇಳಿದಾಗ ಸಮರ್ಥ ಹೇಳ್ತಾರೆ, ಹೌದು ಅಮ್ಮ ಇನ್ನೂ ಇದೆ, ಹಳೇದು ನೀವು ಎಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ಲ ಅದು ಹಾಗೆ ಇದೆ ಅಮ್ಮ ಅಂತ ಸಮರ್ಥ ಹೇಳ್ದಾಗ ಸಂಧ್ಯಾ ಹೇಳ್ತಾರೆ, ಅದನ್ನ ಅಮ್ಮ ಎಲ್ಲ ಜೋಪಾನ ಮಾಡಿ ಇಟ್ಟಿರೋದಕ್ಕೆ ಅದು ಇನ್ನೂ ಚೆನ್ನಾಗಿದೆ ಅಂತ ಸಂಧ್ಯಾ ಹೇಳ್ತಾರೆ. ಆಗ ಸಿರಿ ಹೇಳ್ತಾರೆ, ಸರಿ ನಮ್ಮ ಆಯ್ತು, ನೀವು ರೆಡಿ ಆಗ್ಬಿಟ್ಟು ಬನ್ನಿ, ಟಿಫನ್ಗೆ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಮರ್ಥನ ಕರ್ಕೊಂಡು ಸಿರಿ ಆಚೆ ಬರ್ತಾರೆ. ಇಲ್ಲಿ ಮಾಧವ್ ತುಳಸಿಗೆ ಇದನ್ನೆಲ್ಲ ನೋಡ್ಕೊಂಡು ಸಿರಿ ಹೇಳ್ತಾರೆ, ನೋಡು ಅಪ್ಪನು ಅಮ್ಮನು ಯಾವ ತರ ಇದ್ದಾರೆ, ಎಷ್ಟು ಖುಷಿಯಾಗಿ ಇದ್ದಾರೆ ಅಲ್ವಾ, ತುಂಬಾ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳ್ಬೇಕಾದ್ರೆ ಸಮರ್ಥ ಹೇಳ್ತಾರೆ, ಹೌದೌದು ಅಂತ ಅಂದಾಗ ಸಿರಿ ಹೇಳ್ತಾರೆ, ಏನ್ ಹೌದು ನೀನು ಇದ್ದೀಯಾ ನೋಡ್ಕೊ, ಅಪ್ಪ ಎಷ್ಟು ಕೇರ್ ಮಾಡ್ತಿದ್ದಾರೆ ಅಮ್ಮಂಗೆ ಅಂತ ಸಿರಿ ಅವರು ಹೇಳ್ದಾಗ ಸಮರ್ಥ ಹೇಳ್ತಾರೆ, ಆಯ್ತಮ್ಮ ಆಯ್ತು, ಆದಷ್ಟು ಬೇಗ ನೀನು ಒಂದ್ ಮಗುನ ಕೊಡು, ನಾನು ಇದೇ ತರ ಕೇರ್ ಮಾಡ್ತೀನಿ ಅಂತ ಸಮರ್ಥ ಹೇಳ್ತಾರೆ. ಆಗ ಸಿರಿ ಅವರು ಸುಮ್ನೆ ನಿಂತ್ಕೊಳ್ತೀಯಾ ಅಂತ ಅಂದಾಗ ಸಮರ್ಥ ಹೇಳ್ತಾರೆ, ಎಷ್ಟೇ ಆಗ್ಲಿ ಅಪ್ಪ ಅಮ್ಮ ಈ ತರ ಇದಾರಲ್ಲ, ನನ್ಗ ಅದೇ ತುಂಬಾ ಖುಷಿ ಆಗ್ತಿರೋದು, ನೋಡಕ್ಕೆ ಒಂಥರ ಖುಷಿ ಆಗ್ತಿದೆ ಅಂತ ಸಮರ್ಥ ಹೇಳ್ತಾರೆ. ಈ ಕಡೆ ಮಹೇಶ ಶಾರ್ವರಿ ಎಲ್ರು ಕೂಡ ತಿಂಡಿ ತಿಂತ ಕೂತಿರ್ತಾರೆ. ಮಹೇಶ್ ಅವರು ಕೇಳ್ತಾರೆ, ಇವತ್ತು ತಿಂಡಿ ಮಾಡಿದ್ದು ಯಾರು, ತುಂಬಾ ಚೆನ್ನಾಗಿದೆ, ಟೇಸ್ಟಿ ಆಗಿದೆ ಅಂತ ಹೇಳ್ದಾಗ ಅಭಿ ಹೇಳ್ತಾರೆ, ಇನ್ಯಾರ್ ಮವ, ಅತ್ತೆ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅಂದಾಗ ಮಹೇಶ್ ಅವ್ರು ಹೇಳ್ತಾರೆ, ಅತ್ತೆನ ಸಾಧ್ಯನೇ ಇಲ್ಲ, ಮಾಡಿರಲ್ಲ, ಮನೇಲಿ ಇವತ್ತು ಅತ್ತಿಗೆನೂ ಇಲ್ಲ ಪೂರ್ಣಿನೂ ಇಲ್ಲ, ಇನ್ಯಾರ್ ಮಾಡಿದ್ದಾರೆ ಅಂತ ಅದಕ್ಕೆ ಕೇಳ್ದೆ ಅಂತ ಮಹೇಶ್ ಅವರು ಕೇಳ್ದಾಗ ಅಭಿ ಅವರು ಹೇಳ್ತಾರೆ, ಇನ್ಯಾರ್ ಮಾಡಿರ್ತಾರೆ, ದೀಪಿಕಾ ಹೋಟೆಲ್ ಇಂದ ತರ್ಸಿರ್ಬೋದು ಅಂತ ಅಭಿ ಹೇಳ್ದಾಗ ದೀಪಿಕಾಗೆ ಕೋಪ ಬಂದು, ಅಲ್ಲ ಅಭಿ ನೀನು ಎಲ್ರ ಹೆಸರನ್ನು ಹೇಳ್ತಿದ್ಯಾ, ನನ್ ಕಣ್ಣಿಗೆ ನಿನ್ ಕಣ್ಣಿಗೆ ನಾನ್ ಕಾಣಿಸ್ತಾ ಇಲ್ವಾ ಅಂತ ದೀಪಿಕಾ ಕೇಳ್ದಾಗ ಅಭಿ ಹೇಳ್ತಾರೆ, ಆ ಹಾಗಾದ್ರೆ ಈ ತಿಂಡಿ ಮಾಡಿದ್ ನೀನ ಇವತ್ತು ಅಂತ ಹೇಳ್ದಾಗ ಹೌದು ಅಂತ ದೀಪಿಕಾ ಹೇಳ್ತಾರೆ. ಆಗ ಅಭಿ ಅವ್ರು ಹೇಳ್ತಾರೆ, ಚಿಕ್ಕಪ್ಪ ಈ ಟಿವಿ ಅವ್ರನ್ನೆಲ್ಲ ಕರೆಸ್ಬಿಡು, ಗಿನ್ನಿಸ್ ರೆಕಾರ್ಡ್ ಅಂತ ಮಾಡ್ಬಿಡೋಣ, ಅದು ದೀಪಿಕಾ ಇವತ್ ತಿಂಡಿ ಮಾಡಿದಾಳಲ್ವಾ, ಅದು ವರ್ಲ್ಡ್ ರೆಕಾರ್ಡ್ ಆಗ್ಲಿ ಅಂತ ಅಭಿ ಅವರು ರೇಗಿಸ್ತಾ ಇರ್ತಾರೆ. ಆಗ ಮಹೇಶ್ ಅವರು, ಸುಮ್ನೆ ತಿನ್ನೋ ಅಭಿ, ಯಾಕೋ ಈ ತರ ಎಲ್ಲಾ ಆಡ್ತೀಯ ಅಂತ ಹೇಳ್ಬೇಕಾದ್ರೆ ಶಾರ್ವರಿ ಹೇಳ್ತಾರೆ, ಇನ್ನು ಉಪ್ಪು ಖಾರ ಹುಳಿ ಸ್ವಲ್ಪ ಜಾಸ್ತಿ ಆಗಿರ್ಬೇಕಿತ್ತು ಅಂತ ಹೇಳ್ದಾಗ ದೀಪಿಕಾ, ಅತ್ತೆ ನೆಕ್ಸ್ಟ್ ಟೈಮ್ ಇಂದ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಉಪ್ಪು ಖಾರ ಹಾಕಿ ಕೊಡ್ತೀನಿ ಆಯ್ತಾ ಅಂತ ದೀಪಿಕಾ ಹೇಳ್ತಾರೆ. ಆಗ ಅಭಿ ಮೊಬೈಲಿಗೆ ಅಲಾರಾಮ್ ಟೂ ನೋಡ್ಕೊಂತಿದ್ದನ್ನ ನೋಡಿ ಮಹೇಶ್ ಕೇಳ್ತಾರೆ, ಏನೋ ಈಗ ಅಲಾರಾಮ್ ಇಟ್ಕೊಂಡಿದ್ಯಾ ಅಂತ ಕೇಳ್ದಾಗ ಅಭಿ ಅವ್ರು ಹೇಳ್ತಾರೆ, ಅಯ್ಯೋ ಚಿಕ್ಕಪ್ಪ ಅದು ಅಲಾರಾಮ್ ಅಲ್ಲ, ಮಗು ಎದ್ದಿದೆ ಅಂತ ಅನ್ಸುತ್ತೆ, ನಾನು ಇಲ್ಲಿಂದ ಹೋಗೋಷ್ಟ್ರೊಳಗ್ ಮಲ್ಕೋಬಿಡುತ್ತೆ, ಅದಕ್ಕೆ ಅಲಾರಾಮ್ ನ ಇಟ್ಕೊಂಡಿದೀನಿ, ನಾನ್ ಮೊದ್ಲು ಹೋಗ್ತೀನಿ ಅಂತ ಅಲ್ಲಿಂದ ಅಭಿ ಅವರು ಹೋಗ್ತಾರೆ. ಆಗ ಮಹೇಶ್ ಅವರು ಕೂಡ ಕೇಳ್ತಾರೆ ದೀಪಿಕಾಗೆ, ಮಗುನ ಅಲಾರಾಮ್ ಇಟ್ಕೊಂಡಿದ್ದಾನ, ಏನಿದು ಏನ್ ಹೇಳ್ತಿದ್ದಾನೆ ಅಂದಾಗ ದೀಪಿಕಾ ಹೇಳ್ತಾರೆ, ರಾತ್ರಿ ಎಲ್ಲ ಕನ್ವರ್ಸ್ತಿದ್ದ ಮಾವ ಅವನು, ಪಾಪನ ಎತ್ಕೊಂಡಿಲ್ವಂತೆ ಒಂದ್ಸಲನು, ಅದಕ್ಕೆ ಅಲಾರಾಮ್ ಇಟ್ಕೊಂಡು ಇವಾಗ ಮಗುನ ನೋಡಕ್ಕೆ ಹೋಗಿದ್ದಾರೆ ಅಂತ ದೀಪಿಕಾ ಹೇಳ್ತಾ ಇರ್ತಾರೆ. ಮಗು ಮಗು ಅಂತ ಹೇಳಿದ ತಕ್ಷಣನೇ ಶಾರ್ವರಿಗೆ ಕೋಪ ಬಂದು ಅಲ್ಲಿಂದ ಎದ್ದೋಗ್ತಾರೆ. ಅದನ್ನ ನೋಡಿ ದೀಪಿಕಾ, ಅತ್ತೆಗೆ ಮಗು ಬಂದಿರೋದೇ ಇಷ್ಟ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ನೋಡು ಯಾವ ತರ ಸಿಟ್ಕೊಂಡ್ ಹೋಗ್ತಿದ್ದಾರೆ, ಅವರಿಗೆ ಏನಾಗ್ತಿದೆ ಅನ್ನೋದನ್ನ ನಾನು ಪತ್ತೆ ಹಚ್ಬೇಕು ಅಂತ ದೀಪಿಕಾ ಮನ್ಸಲ್ಲೇ ಅನ್ಕೋತಾರೆ. ಈ ಕಡೆ ಜುಗ್ಗ, ಸರಿ ಬೆಳಗ್ಗೆ ಆಯ್ತು, ಹೆಂಗೋ ಎದ್ ಬಂದೆ, ಮನೆಯಲ್ಲಿ ಯಾರು ಆಚೆ ಕಡೆ ಇಲ್ಲ ಅನ್ಸುತ್ತೆ, ನೆಲದ ಮೇಲ್ ಮಲ್ಕೊಂಡೆ ತುಂಬಾ ಚೆನ್ನಾಗ್ ನಿದ್ದೆ ಬಂತು, ಹಾಸಿಗೆ ಮೇಲೆ ಎಷ್ಟ್ ನಿದ್ದೆ ಬರ್ತಿರ್ಲಿಲ್ಲ, ಹೊಟ್ಟೆ ಬೇರೆ ಕಾವ್ ಕಾವ್ ಅಂತಿದೆ, ಅಡ್ಗೆ ಮನೆಯಲ್ಲಿ ಏನು ಕಾಣಿಸ್ತಾ ಇಲ್ಲ, ಈಗ ಹೇಗೋ ಒಳಗಡೆ ಹೋಗೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆವಾಗ ಅಭಿ ಅವರು ಅಮ್ಮ ಅತ್ಗೆ ಅಂತ ಬರ್ತಿದ್ದಾಗೆ ಭಯ ಬಿದ್ದು, ಇವನ್ ಯಾಕೆ ಇಲ್ಲಿಗ್ ಬಂದ, ನನಗ್ ಬೇರೆ ಹೊಟ್ಟೆ ಕಾವ್ ಕಾವ್ ಅಂತಿದೆ, ಇವನ್ ಬೇರೆ ಬಂದ, ಈಗ ಕೂಗಾಡ್ತಿದ್ದಾನೆ, ಎಲ್ರು ಕೂಡ ಹಾಲಿಗ್ ಬಂದ್ಬಿಡ್ತಾರೆ, ನಾನು ಇರೋ ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಒಬ್ರೇ ಅನ್ಕೋತಾ ಇರ್ಬೇಕಾದ್ರೆ ಬಾತ್ರೂಮ್ಗೆ ಹೋಗೋ ರೀತಿಲಿ ಆಗ್ಬಿಡುತ್ತೆ. ಆಗ ಜುಗ್ಗ ಅವರು, ಅಯ್ಯೋ ಇದಕ್ ಬೇರೆ ಅರ್ಜೆಂಟ್ ಆಗ್ತಿದೆ, ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹೋಗ್ಬೇಕೋ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ನಿಂತ್ಕೊಳ್ತಾರೆ. ಈ ಕಡೆ ಪೂರ್ಣಿ ಮಗುನ ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನನೇ ಆಗ್ತಾ ಇರಲ್ಲ, ತುಂಬಾ ಅಳ್ತಾ ಇರುತ್ತೆ. ಈ ಕಡೆ ಮಾಧವ್ ಅವರು, ನೋಡು ತುಳಸಿ ತುಂಬಾ ಅಳ್ತಾ ಇದೆ, ಕರ್ಕೊ ಬರ್ಲ ಮಗುನ, ಕರ್ಕೊಂಡು ಸಮಾಧಾನ ಮಾಡಿ ಅಂತ ಹೇಳ್ಬೇಕಾದ್ರೆ ತುಳಸಿ ಹೇಳ್ತಾರೆ, ಇಲ್ಲ ಮಾಧವ್ ಅವರೇ ನಾನ್ ಕರ್ಕೊಳಲ್ಲ, ಅದು ಪೂರ್ಣಿಗೆ ಅಂತ ಕೊಟ್ಟಾದ್ಮೇಲೆ ಪೂರ್ಣಿನೇ ಆ ಮಗು ಜವಾಬ್ದಾರಿ ಎಲ್ಲ ಅವಳೇ ನೋಡ್ಕೋಬೇಕು, ಹತ್ರನ್ ಅವಳೇ ನೋಡ್ಕೋಬೇಕು ಅಂತ ಹೇಳ್ಬೇಕಾದ್ರೆ ಮಾಧವ್ ಅವರು ಕರ್ಕೊ ಬರ್ತೀನಿ ತುಳಸಿ ಅವರೇ, ಪ್ಲೀಸ್ ನೋಡ್ಕೊಳ್ಳಿ, ಮಗು ಅಳೋದನ್ನ ನೋಡಕ್ ಆಗ್ತಿಲ್ಲ ಅಂತ ಹೇಳೋವಷ್ಟ್ರಲ್ಲಿ ಪೂರ್ಣಿ ಅವರೇ ಮಗುನ ತಗೊಬಂದು ತುಳಸಿ ಹತ್ರ, ಅಮ್ಮ ತುಂಬಾ ಅಳ್ತಿದೆ, ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಾ ಇಲ್ಲ ಅಮ್ಮ ಪ್ಲೀಸ್ ಅಂತ ಪೂರ್ಣಿ ಕೇಳ್ಕೊಂಡಾಗ ತುಳಸಿ ಕೊಡಿಲಿ ಅಂತ ಇಸ್ಕೊಂಡು ಮಗುನ ಸಮಾಧಾನ ಮಾಡಿದ ತಕ್ಷಣನೇ ಮಗು ಸಮಾಧಾನ ಆಗುತ್ತೆ. ಆಗ ಮಾಧವ್ ಹೇಳ್ತಾರೆ, ನೋಡಿದ್ರ ತುಳಸಿ ಮಗು ಯಾವ ತರ ಸಮಾಧಾನ ಆಯ್ತು ಅಂತ, ಅದಕ್ಕೆ ನಾನು ಅವಾಗ್ಲೇ ಇಸ್ಕೊಂಡು ಸಮಾಧಾನ ಮಾಡಿ ಅಂತ ಹೇಳಿದ್ದು ಅಂದಾಗ ತುಳಸಿ ಹೇಳ್ತಾರೆ, ಹೊಟ್ಟೆ ಒಳಗಿದ್ದಾಗ ತಾಯಿ ಹಾರ್ಟ್ ಬಿಟ್ಟು ಮಕ್ಕಳಿಗೆ ಗೊತ್ತಿರುತ್ತಂತೆ, ಅದಕ್ಕೆ ಅವರು ತಾಯಿದಿರ್ನ ಹೊಂದ್ಕೊಳ್ಳೋದು ಅಂತ ತುಳಸಿ ಹೇಳ್ತಾ ಇರ್ತಾರೆ. ಆಗ ಪೂರ್ಣಿ ಅಳ್ತಾ ನಿಂತಿರ್ತಾರೆ. ತುಳಸಿ ಹೇಳ್ತಾರೆ, ನೋಡು ಪೂರ್ಣಿ, ಯಾವತ್ತಿದ್ರು ಈ ಮಗು ನಿಂದೆ, ಈ ಜವಾಬ್ದಾರಿ ನೀನೇ ನೋಡ್ಕೋಬೇಕು, ನಿನ್ ಕೈಯಲ್ಲಿ ಮಗುನ ಕೊಟ್ಟು ನಾನು ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ, ನೀನು ಮಗು ಇಬ್ರು ಚೆನ್ನಾಗಿರ್ಬೇಕು, ನಿನ್ಗೋಸ್ಕರ ಆ ಮಗುನ ನಾನು ಎತ್ತಿರೋದು ಅಂತ ತುಳಸಿ ಅವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.